ತುಂಬ ಚೆನ್ನಾಗಿದೆ ಫಿಲಮ್, ತುಂಬ ಚೆನ್ನಾಗಿದೆ. Madeva ತುಂಬ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಎಲ್ಲ ಫ್ಯಾಮಿಲಿ ಲೇಡೀಸ್ ಬಂದು ತುಂಬ ಚೆನ್ನಾಗಿ ಕುತ್ಕೊಂಡು ನೋಡ್ಬೋದು. Madeva ನಮ್ಮ Madeva ತುಂಬ ಚೆನ್ನಾಗಿದೆ. ದರ್ಶನ್ ಅಣ್ಣ ಬಿಟ್ಟರೆ ನೆಕ್ಸ್ಟು ವಿನೋದ್ ರಾಜೇನೆ, ವಿನೋದ್ ಪ್ರಭಾಕರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಸೂಪರ್ ಮಾಡಿದೆ. ಸೋನಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಪಿಕ್ಸು, ಹಂಡ್ರೆಡ್ಗೆ ಹಂಡ್ರೆಡ್, ತುಂಬ ಚೆನ್ನಾಗಿದೆ. ಎಲ್ಲ ಬಂದು ನೋಡಿ.
ಸೂಪರ್ ಸೂಪರ್ ಆಗಿದೆ, ಚೆನ್ನಾಗಿದೆ. ಎರಡು ಎರಡು ಆ್ಯಕ್ಷನ್ನು, ಸೆಂಟಿಮೆಂಟ್ ಎಲ್ಲ ಇಷ್ಟ ಆಯಿತು ಸರ್. ಸರ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಎಲ್ಲ ಆಲ್ ಆಲ್ ಸ್ಟಾರ್ಟಿಂಗಿಂದ ಹಿಡ್ಕೊಂಡು ಎಂಡ್ವರೆಗೂ ಸೂಪರ್ ಆಗಿದೆ ಸರ್. ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲರದು ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಯಾರ್ದೂ ಕಳಪೆ ಆ್ಯಕ್ಟಿಂಗ್ ಇಲ್ಲ, ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ಬೇಕು. ಇವತ್ತು ನಮ್ಮ ರಾಜ್ಯಾದ್ಯಂತ ಸಿನಿಮಾ, ನಮ್ಮ Madeva ಸಿನಿಮಾ ರಿಲೀಸ್ ಆಗಿದೆ. ನಮ್ಮ ವಿನೋದಣ್ಣ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ಸೋನಲ್ ಮೇಡಮ್ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ನವೇ ರವೀನ್ ನವೀನ್ ರೆಡ್ಡಿ ಸರ್ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಸೂಪರ್ ಆಗಿದೆ, ಒಳ್ಳೆ ಫೈಟ್ಸ್ ಇದೆ, ಒಳ್ಳೆ ಸಾಂಗ್ ಇದೆ, ಸಿನಿಮಾ ಒಳ್ಳೆ ಹಿಟ್ ಆಗಿದೆ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. Thank you. ಏ ಸೂಪರ್ ಆಗಿ ಮಾಡಿದ್ದಾರೆ ಸರ್ ಅವರು, ಒಳ್ಳೆ ದಾಖಲೆ. ಆಕ್ಟಿಂಗ್ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ, ಸೂಪರ್ ಆಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಮಾತ್ರ ಭಯಂಕರ ಇದೆ ಸರ್. ಕೈ ಕ್ಲೈಮ್ಯಾಕ್ಸ್ ಮಾತ್ರ ಆ ಥರ ಯಾರು ಬಾ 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 ಮಾತಾಡೋಕ್ಕಾಗಲ್ಲ ಸರ್. ಸಿನಿಮಾ ಸೂಪರ್ ಹಿಟ್ ಆಗಿದೆ. ನಮ್ಮ ಅಣ್ಣನಿಗೆ ಒಂದು ಸಕ್ಸಸ್ ಸಿಗಬೇಕಾಗಿತ್ತು. ಕನ್ನಡ ಸಿನಿಮಾದಲ್ಲಿ ಆರು ತಿಂಗಳಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಎಲ್ಲ ಪ್ರೇಕ್ಷಕರೆಲ್ಲ ಕನ್ನಡ ಸಿನಿಮಾನ ನೋಡಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾ ಕೇಳ್ಕೊಂತೀನಿ.
ತುಂಬಾ ಇಷ್ಟ ಆಯ್ತು ಸರ್ ಮೂವಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಬಂದು ನೋಡುವಂತ ಮೂವಿ. ಎಲ್ರು ಬಂದು ಸಿನಿಮಾ ಮಂದಿರದಲ್ಲೇ ಚಿತ್ರವನ್ನ ನೋಡ್ಬೇಕು ಅಂತ ಕೇಳ್ಕೊತೀನಿ. ಟೈಗರ್ ಪ್ರಭಾಕರ್ ಅವ್ರನ್ನೇ ಮತ್ತೆ ನೋಡ್ದಂಗ ಆಯ್ತು ನಮ್ಗೆ. Thank you so much. ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿತ್ತು. ಬಟ್ ನಮ್ಗೆ ಅವರು ಸಾಯ್ಬಾರ್ದು ಅನ್ನೋದಿತ್ತು, ಅವ್ರ ಜೀವನ ಕಂಟಿನ್ಯೂ ಆಗ್ಬೇಕು ಅನ್ನೋದಿತ್ತು. ಬಟ್ ಅವರು ಡೈರೆಕ್ಟರ್ ಮೈಂಡಲ್ಲಿ ಏನಿತ್ತು ಅನ್ನೋದು ಅವರು ಅದನ್ನ ಇಟ್ಕೊಂಡು ಅದ್ರ ಬೇಸ್ ಮೇಲೆ ಮಾಡಿದ್ದಾರೆ ಮೂವಿ. ತುಂಬಾ ಇಷ್ಟ ಆಯ್ತು ನಮ್ಗೆ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ವಿನೋದ್ ವಿನೋದ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಫಿಲಮಲ್ಲಿ. ಈ ಥರ ಕ್ಯೂಟಾಗಿ ತುಂಬ ದಿನಗಳ ನಂತರ ಮೂವಿ ಮಾಡಿದ್ದಾರೆ. ಸೋನಲ್ ಮೇಡಮು ಈ ಫಿಲಮಲ್ಲಿ ತುಂಬ ಕ್ಯೂಟಾಗಿ, ತುಂಬ ಕ್ಯೂಟಾಗಿ ಆ್ಯಕ್ಟ್ ಮಾಡಿದ್ದಾರೆ. Super fight, love story, sentiment ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಕಲ್ಲನ್ನು ಕೂಡ ಒಂದು ಮನುಷ್ಯನ ರೀತಿಯಲ್ಲಿ ಚೇಂಜ್ ಮಾಡಿ, ಒಂದು ಮನುಷ್ಯನ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಮೃಗನ ಇರೋ ವ್ಯಕ್ತಿಯನ್ನ ಚೇಂಜ್ ಮಾಡಿದ್ದಾರೆ ಮ- Sonal madam. Super acting Sonal madam. Thank you, thank you so much.
Inspiration ಆಗಬೇಕು. ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ನವೀನ್ ರೆಡ್ಡಿ ಸರ್ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಶ್ರುತಿ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಿಟ್ಟಿ ಸರ್ ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರ ಮೂವಿ ನೋಡಿ, ಒಳ್ಳೇದಾಗಲಿ.
ತುಂಬ ಚೆನ್ನಾಗಿದೆ ಫಿಲಮು. ಎಲ್ಲರೂ ಬಂದು ಕನ್ನಡ ಫಿಲಮ್ ನೋಡಬೇಕು. ನಮ್ಮ ಕನ್ನಡ ಫಿಲಮ್ ತುಂಬ ಚೆನ್ನಾಗೈತೆ, ಎಮೋಷನಲ್ ಚೆನ್ನಾಗೈತೆ, ಡೈರೆಕ್ಷನ್ನು ಚೆನ್ನಾಗೈತೆ, ಚೆನ್ನಾಗಿದೆ ಫಿಲಮು, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಫಿಲಮು. ಸ್ಟಂಟಿಂಗ್ ಎಲ್ಲ super sir, stunting main main ಸ್ಟಂಟಿಂಗ್ಗೆ. Kaatera film ಆದಮೇಲೆ ಇದೇ ಬಂದಿರೋದು. ಜೈ Madeva, Madeva film super. Thank.
ಬಹಳ ಅದ್ಭುತವಾದ ಸಿನಿಮಾ. ಆಕ್ಷನ್ ಆಗಲಿ, ಎಮೋಷನ್ ಆಗಲಿ, ಸೆಂಟಿಮೆಂಟ್ ಆಗಲಿ, ಯಾವುದ್ರಲ್ಲೂ ಕೂಡ ಕರ್ತೆ ಕೊರತೆ ಮಾಡಿಲ್ಲ ನವೀನ್ ರೆಡ್ಡಿ ಅವರು. ನಮ್ಮ ಹದಿನೆಂಟು ವರ್ಷಗಳ ಆರ್ ಸಿ ಬಿ ಹೆಂಗ್ ಗೆಲ್ತೋ ಕನ್ನಡ ಚಿತ್ರರಂಗಕ್ಕೆ ಮಹಾದೇವ ಸೆಂಚುರಿ ಬಾರಿಸ್ಬಿಟ್ಟಿದ್ದಾನೆ. ಆ ಥರ ಅದ್ಭುತವಾದ ಸಿನಿಮಾ, ಪ್ರತಿಯೊಬ್ಬರು ಕೂಡ ನೋಡುವಂಥ ಚಿತ್ರ. ಇದರಲ್ಲಿ ವಿನೋದ್ ಪ್ರಭಾಕರ್ ಬಂದು ಆಕ್ಟ್ ಮಾಡಿಲ್ಲ, ಅವ್ರ ಅಪ್ಪನೇ ಬಂದು ಆಕ್ಟ್ ಮಾಡಿದ್ದಾರೆ, ಟೈಗರ್ ಪ್ರಭಾಕರ್ ಅವರೇ. ಶ್ರುತಿ ಮ್ಯಾಮ್ ಆಗಲಿ, ಮಾಲಶ್ರೀ ಅವರಾಗಲಿ, ಶ್ರೀನಾರ ಕಿಟ್ಟಿ ಆಗಲಿ, ತುಂಬಾ ಅದ್ಭುತವಾಗಿದೆ ಪಿಕ್ಚರು. ಇದ್ರಲ್ಲಿ ನಾನು ಕೂಡ ಬ ಸೋನಾಲ್ಗೂ ಮತ್ತೆ ಪ್ರ ವಿನೋದ್ ಪ್ರಭಾಕರ್ ಅವ್ರಿಗೂ ಒಂದು ನಿಂಬೆಹಣ್ಣೆ ಮಂತ್ರಿಸ್ಕೊಡೋ ಪೂಜಾರಿ ಪಾತ್ರ ಕೂಡ ನಾನು ಮಾಡಿದ್ದೇನೆ. ಅದು ಎಲ್ಲರೂ ಕೂಡ ತುಂಬಾ ಇಷ್ಟ ಆಗಿದೆ ಅಂತ ಎಲ್ಲರೂ ಹೊಗಳ್ತಾ ಇದ್ದಾರೆ. ಬಹಳ ಖುಷಿ ಆಯ್ತು. ಇದು ಅಪರೂಪಕ್ಕೆ ಈ ತರ ಬರೋಂಥ ಸಿನಿಮಾಗಳು. ಈಗಿನ ಬರೋ ಚಿತ್ರಗಳೆಲ್ಲ ಚಾಕು ಚೂರಿ, ಇಂಡಿಯಾ ಪಾಕಿಸ್ತಾನ್ ಕತೆ, ಬ್ರಿಟಿಷ್ ಬ್ರಿಟಿಷ್ನವ್ರ ಕತೆ ಮಾಡೋದು. ಈ ತರ ಅಚ್ಚ ಕನ್ನಡ ಒಂದು ದೇಸಿ ಕತೆ ಬರೋದು ಈ ತರ ಅಪರೂಪ, ಅಪರೂಪದಲ್ಲಿ ಅಪರೂಪ ಮಹಾದೇವ. ಜೈ ಮಹಾದೇವ. ಎಲ್ಲರೂ ಕೂಡ ಮಹಾದೇವನ ನೋಡೋಕೆ ಚಿತ್ರಮಂದಿರಕ್ಕೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಈ ಕೆಲವರೆಲ್ಲ ಅತ್ತೆ ಸೊಸೆ ಸೀರಿಯಲ್ ನೋಡಿ ಜನ ಬೇಜಾರಾಗ್ಬಿಟ್ಟಿದೆ. ಎಲ್ಲಾ ಚಾನಲ್ ಜನ ಫ್ಯಾಮಿಲಿ ಆಡಿಯನ್ಸ್ ಬಂದು ಥಿಯೇಟರ್ಗೆ ಬರ್ಲಿ ಅಂತ ಕೇಳ್ಕೊತಾ ಇದ್ದೀನಿ ಈ ಮೂಲಕ. ದಯವಿಟ್ಟು ನೋಡಿ ಬಂದು ನಿಮ್ಮ ಕಾಟೇರ ಪೂಜಾರಿ ಮಾಡೋ ನಮಸ್ಕಾರಗಳು.
ಸರ್, ಸಿನಿಮಾ ಬಗ್ಗೆ ಹೇಳಕ್ಕೆ ನಾವು ಮುಂಚೆ ನಾವು ಡೈಲಾಗ್ ಹೇಳಕ್ಕೆ ಇಷ್ಟಪಡ್ತೀನಿ. ಡಿ ಬಾಸ್ ತರ ಹೈಟು, ಡಿ ಎಸ್ ಬಾಸ್ ತರ ಫೈಟು, ಡಿಫ್ರೆಂಟ್ ಡಿಮ್ಯಾಂಡ್ ಇಲ್ಲ ಬಾಸು ಈ ಮಾಸ್ಟರ್ ಪೀಸು. ಅಪ್ಪ ಹಾಕಿರೋ ಆಲ್ದ ಮರದಲ್ಲಿ ಆಟ ಆಡೋ ಈ ದುನಿಯಾದಲ್ಲಿ ಅಣ್ಣಂದು ಓನ್ ಸ್ಟ್ಯಾಂಡಿಂಗು ಇಂಡಸ್ಟ್ರಿಯಲ್ಸ್ ಅಂತ ಪ್ರೇಮಿಂಗ್ ಕ್ರಿಯೇಟ್ ಮಾಡೋರೆ. ಅಪ್ಪ ಆಲ್ರೌಂಡರ್ ಆಕ್ಟರ್, ಅಣ್ಣ ಆಕ್ಟಿಂಗ್ ಅಲ್ಲಿ ಹೈ ಸ್ಪೀಡರ್, ಅಣ್ಣಂದು R X hundred level body, Tiger Prabhakar ಇವ್ರ ಡ್ಯಾಡಿ. ಇನ್ನು ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಸರ್, ನಾವು ನಂಬ್ಕೊಂಡಿರೋಂಥ ಒಂದು ಸಂಬಂಧಿಕರು ಯಾವ ರೀತಿ ನಮಗೆ ಮೋಸ ಮಾಡ್ತಾರೆ ಅಂತ ಒಂದು ಮೋಸದಿಂದ ಒಂದು ಅನಾಥನಾಗಿ ಯಾವ ರೀತಿ ಒಬ್ಬ ಬರ್ತಾನೆ, ಆ ಒಂದು ಆ ಒಬ್ಬನ ಲೈಫಲ್ಲಿ ಹೀರೋಯಿನ್ ಬಂದ್ರೆ ಅವನ ಲವ್ ಸ್ಟೋರಿ ಹೇಗಿರುತ್ತೆ, ಇಂಥ ಒಂದು ಸನ್ನಿವೇಶ ಇಟ್ಕೊಂಡು ಮಸ್ತಾಗಿ ಮಾಡಿದ್ರೆ ಸಿನಿಮಾದಲ್ಲಿ ಫಸ್ಟ್ ಇಂದ ಲಾಸ್ಟ್ ವರೆಗೂ ವಿನೋದ್ ಪ್ರಭಾಕರ್ ಅವ್ರದ್ದು ಉಗ್ರನ ರೂಪ. ಈ ಉಗ್ರನ ರೂಪ ಎಲ್ಲರೂ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಫಸ್ಟ್ ಇಂದ ಲಾಸ್ಟ್ ವರೆಗೂ ಅದೇ ರೂಪ ಮಸ್ತಾಗಿ ಮಾಡಿದ್ರೆ. ಇಂಟರ್ವೆಲ್ ಅಲ್ಲಿ ಒಂದು ಡೈಲಾಗ್ ಹೊಡಿತಾರೆ, ಅಂದ್ರೆ ಹೀರೋಯಿನ್ ಕಾಪಾಡ್ಬೇಕಾದ್ರೆ ಇವ್ರನ್ನ ಕಾಪಾಡಕ್ ನಾನಿದ್ದೀನಿ, ಮತ್ತೊಂದ್ಸರಿ ಬಂದ್ರೆ ನನ್ನ ಕೋಪನ ಕಂಟ್ರೋಲ್ ಮಾಡಕ್ಕೆ ಆ ಶಿವನಿಂದ ಆಗಲ್ಲ ಅಂತ ಕರ್ರಾಬಾಗಿ ಹ್ಯಾಂಡಲ್ ಮಾಡಿದ್ರು ಸರ್. ಇನ್ನು ನಮ್ಮ ಮಾಲೇಶ್ರೀ ಮೇಡಮ್ ಅವ್ರು ಬಂದಿದ್ರೆ ಸರ್, ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ಆ ಅಮ್ಮನ ವಯಸ್ಸೇ ಆಗ್ತಲ್ಲ, ಏನ್ ಸರ್ ಆ ರೇಂಜ್ ಕಾಣ್ತಾರೆ, ಏನ್ ಸರ್ ಆ ರೇಂಜ್ ಕಾಣ್ತಾರೆ, ಕರ್ರಾಬಾಗಿ ಕಾಣ್ತಾರೆ. ಆ ಒಂದು ಡೈಲಾಗ್ ಹೊಡಿತಾರೆ. ಇವಾಗ ಕೂಡ ಏನ್ ಡೈಲಾಗ್ ಅಂತ ಕೇಳಿದ್ರೆ, ನಾನು ಕಾಲಿಟ್ಟು ಕಡೆ ಎಲ್ಲ ಧೂಳು ಎಬ್ಬಿಸ್ಕೊಂಡ್ ಬಂದಿದ್ದೀನಿ, ನಿನ್ನಂತ ತುಕಾಲಿಗೆ ಭಯ ಪಡ್ತೀನಿ ಅನ್ನೋಲೆ ಅಂತಾಳೆ. ಅಪ್ಪ ಅಪ್ಪ ಹ್ಯಾಂಡ್ಸಮ್ ಆಗಿದೆ. ಇನ್ನು ನಮ್ಮ ಶ್ರುತಿ ಮೇಡಮ್ ಅವ್ರ ಬಗ್ಗೆ ಹೇಳಲೇಬೇಕು. ನೀವೆಲ್ಲ ತೆಲುಗು, ತಮಿಳು ಮತ್ತೆ ಬಾಲಿವುಡ್ ಇಂದ ತಗೊಂಡ್ಬರ್ತೀರಿ ಏನೋ ವಿಲನ್ಗಳಿಗೆ ಸಾರ್, ಕರ್ರಾಬಾಗಿ ಮಾಡೋರ ಸಾರ್. ನಾನು ಊಹೆ ಮಾಡಿದ್ದಿಲ್ಲ, ನೋಡ್ಲೇಬೇಕು ಪ್ರತಿಯೊಬ್ಬರು, ಕರಾವಾಗಿ ಹ್ಯಾಂಡಲ್ ಮಾಡೋರೆ. ಇನ್ನು ನಮ್ಮ ಶ್ರೀನಗರ ಕಿಟ್ಟಿ ಸರ್ ಅಷ್ಟು ಮೊದಲ ಸರಿ ವಿಲನ್ ಆಗಿ ಪಾತ್ರ ಮಾಡಿದ್ರೆ ಸರ್ ಹ್ಯಾಂಡ್ಸಮ್ ಆಗಿದೆ, ಸಖತ್ತಾಗಿದೆ ಸಿನಿಮಾ ಅಂತಲೂ. ಒಟ್ಟಾರೆ ಆ, ಏನು ಆ, ಈ ಡ್ರಗ್ಸ್ ದಂಧೆಗಳಲ್ಲಿ ಯುವಕರನ್ನ ಅಂದ್ರೆ ವಿದ್ಯಾರ್ಥಿಗಳನ್ನ ಯಾವ ರೀತಿ ಸೆಳೀತಾರೆ, ಮತ್ತೆ ಅವ್ರನ್ನ ಯಾವ ರೀತಿ ಸಿಲುಕಿಸ್ತಾರೆ, ಮತ್ತೆ ಅವ್ರನ್ನ ಕಾಪಾಡಿಸೋದಿಲ್ಲ, ಈ ತರ ಒಂದು ಸ್ಟೋರಿ ಅಂದ್ರೆ ವಿದ್ಯಾರ್ಥಿಗಳು ತಿಳ್ಕೊಬೇಕಿದ್ರಲ್ಲಿ. ಮತ್ತೆ ಇನ್ನ ಈ ಅಂದ್ರೆ ದುಡ್ಡು ಮತ್ತೆ ರಾಜಕೀಯ, ಈ ಒಳ್ಳೆ ಬ್ಯಾಕ್ ಗ್ರೌಂಡ್ ಇರೋಂಥವ್ರು ಹೆಣ್ಣು ಮಕ್ಕಳನ್ನ ಯಾವ ರೀತಿ ರೇಪ್ಗಳು ಮಾಡ್ತಾರೆ, ಅವ್ರ ವಿರುದ್ಧ ತಡೆದ್ರೆ ಅಂದ್ರೆ ಹೆಣ್ಣು ಮಕ್ಳು ಏನಾದ್ರು ನಡೆದ್ರೆ ಅವ್ರನ್ನ ಯಾವ ರೀತಿ ಮೋಸ ಮಾಡ್ತಾರೆ, ಸಾಯಿಸ್ತಾರೆ, ಹಿಂಸೆ ಕೊಡ್ತಾರೆ ಅನ್ನೋದು ಸ್ಟೋರಿ ಸರ್. ಕುಟುಂಬ ಸಮೇತ ನೋಡ್ಬೋದು. ಜೈ ವಿನೋದ್ ಪ್ರಭಾಕರಣ, ಒಳ್ಳೆ ಸ್ಟೋರಿ, ನಂಬರ್ ಒನ್.
ಅವ್ನು ಮಾತಾಡೋಕ್ಕಾಗಲ್ಲ, ಅಷ್ಟು ಬೇಜಾರಾಗುತ್ತೆ. ಅಂಥವ್ನಿಗೆ ಒಂದು ಮಾತು ಹೇಳ್ತೀನಿ, ಅವನು ಕೂಡ ಕನ್ನಡದಲ್ಲಿ ಸಿನಿಮಾ ಮಾಡಿ ಹೋದವನೇ. ನೀವು ನೋಡಿರ್ಬೋದು, ಎಲ್ಲ ಮುಂದೆ ಬನ್ನಿ ಎಲ್ಲ ಮುಂದೆ ಬನ್ನಿ ಅಂತೇಳಿ ಬಸ್ ಕಂಡಕ್ಟರ್ ಆಗಿ ಇಲ್ಲಿ ಕಾವೇರಿ ನೀರು ಕುಡಿದು ಇಲ್ಲಿ ಅನ್ನ ತಿಂದು ನಮ್ಮ ಕನ್ನಡದ ಬಗ್ಗೆ ಮಾತಾಡ್ತೀಯ ನೀನು, ಯಾಕೆ ಯಾಕೆ ಮಾತಾಡ್ತೀಯ ಅಂತ ಅನ್ನೋದು ಗೊತ್ತು. ನಂಬರ್ ಒನ್ ನಮ್ಮ ಕನ್ನಡ ಇಂಡಸ್ಟ್ರಿ, ನಮ್ಮ ಕನ್ನಡದ ಹೀರೋಗಳು ನಟಿಗಳೇ ಇರೋದು ಎಲ್ಲ ಕಡೆ. ಆ ಉರಿ ತಡೆಯೋಕೆ ಆಗ್ದಾನೆ ಹೇಳ್ತಾ ಇರ್ಬೋದು ನಾವು ಭಯಂಕರ, ಬಟ್ ಅದನ್ನ ಹೇಳೋದು ಬೇಡ, ನಾವು ಮಾಡಿ ತೋರಿಸ್ತೀವಿ. ಬಟ್ ಅಂಥವ್ರಿಗೆ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಫಸ್ಟು ಪರಭಾಷೆ ಸಿನಿಮಾಗಳು ನಮ್ಮಲ್ಲಿ ಬಿಡಬೇಕು. ನಮ್ಮ ತಾಯಿ ನಮ್ಮ ಸಿನಿಮಾ ನಾವು ಸಪೋರ್ಟ್ ಮಾಡಬೇಕು, ಪರಭಾಷೆ ಸಿನಿಮಾಗೆ ಸಪೋರ್ಟ್ ಮಾಡೋದು ಫಸ್ಟ್ ಬಿಡಬೇಕು. ಒಳ್ಳೇದಾಗಲಿ. Madeva ಸಿನಿಮಾ ಇಂಡಸ್ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಬಂದಿದೆ ಗಾಂಧಿನಗರ್ಗೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಫ್ಯಾಮ್ಲಿ ನೋಡೋಂಥ ಸಿನಿಮಾ ಇದು. ಬನ್ನಿ. ಜೈ ಕನ್ನಡ, ಜೈ ಆರ್ ಸಿ ಬಿ. ಒಳ್ಳೇದಾಗಲಿ, ಒಳ್ಳೆ ಸಿನಿಮಾ ಬಂದಿದೆ. ಜೈ. ನಾನು ಹೇಳೋದಿಷ್ಟೇ, ಈ ಸಲ ಕಪ್ಪು ನಮ್ಮದೇ, ನೆಕ್ಸ್ಟ್ ಸಲನೂ ಕಪ್ಪು ನಮ್ಮದೇ, ಕನ್ನಡನೂ ನಮ್ಮದೇ
ಈ ಸಲ ಹಂಡ್ರೆಡ್ ಡೇಸ್ Madeva ಸಿನಿಮಾನು ನಮ್ದೆ.
ನಮ್ಮದೇ.
ಬಂದು ಕೂತ್ಕೊಂತ ನೋಡುವಂತ ಒಂದು ಒಳ್ಳೆ ಸಿನಿಮಾ. ಯಾಕಂದ್ರೆ ತುಂಬಾ ದಿವಸ ಆದ್ಮೇಲೆ ನಮ್ಮ ವಿನೋದಣ್ಣ ಒಂದು ಸಿನಿಮಾ ಮಾಡಿದ್ದಾರೆ. ಈ ದಿವಸ ಅವ್ರು ಏನ್ ಸಿನಿಮಾ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ, ಬಟ್ ಆ ಸಿನಿಮಾಗಳೆಲ್ಲ ಹಂಡ್ರೆಡ್ ಡೇಸ್ ಆಗಿದೆ. ಬಟ್ ಈ ಸಿನಿಮಾನು ಕೂಡ ಪಕ್ಕ ಹಂಡ್ರೆಡ್ ಡೇಸ್ ಆಗಿದೆ. ಯಾಕಂದ್ರೆ ಅವ್ರನ್ನ ಆದಷ್ಟು ಬೆಳ್ಸಕ್ಕೆ ಟ್ರೈ ಮಾಡ್ಬೇಕು. ಎಲ್ಲ ಒಂದ್ ಹೆಜ್ಜೆ ಹಿಂದೆ ಇದ್ದಾರೆ ಅಂತ ಅಂದ್ಬಿಟ್ಟು ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಅವ್ರನ್ನ ಯಾರು ಮುಂದೆ ತರ್ತಾ ಇಲ್ಲ. ಹಂಗಾಗಿ ನಾನು ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ ಕೇಳ್ಕೊಳ್ಳೋದೊಂದೇ, ನಮ್ಮ ವಿನೋದಣ್ಣನ ಇಂಥ ಸಿನಿಮಾ ಕೊಡಿ, ಇನ್ನು ಆದಷ್ಟು ಮುಂದೆ ತರಕ್ಕೆ ಅವ್ರನ್ನ ಅವಕಾಶ ಮಾಡಿಕೊಡಿ ಅಂತ ಹೇಳ್ತೀನಿ. Madeva ಸಿನಿಮಾನ ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಿ. ಈ ಸಲ ಹಂಡ್ರೆಡ್ ಡೇಸ್ ಸಿನಿಮಾ ಮಾದೇವನು ನಮ್ದೆ, ಆರ್ ಸಿ ಬಿ ನಮ್ದೆ. ಬಟ್ ಆರ್ ಸಿ ಬಿಲಿ ಎಲ್ಲ ಸ್ವಲ್ಪ ಮನ್ಸಿಗೆ ಬೇಜಾರಾಯ್ತು. ಎಲ್ಲೋ ಈ ತರ ನಮ್ಮ ಕರ್ನಾಟಕದಲ್ಲಿ ಅವ್ರನ್ನ ಕರ್ಸ್ಬಿಟ್ಟು, ಅವ್ರನ್ನ ಕರ್ಸುವಂತ ಅವಶ್ಯಕತೆ ಏನಿರ್ಲಿಲ್ಲ. ಯಾಕಂದ್ರೆ ಗೆದ್ದಿದ್ದು ಟೀಮ್ ಹೆಂಗೋ ಹೆಂಗೋ ಖುಷಿ ಇದ್ರು. ಬಟ್ ನೋಡಿ ಪಾಪ ಅವ್ರವ್ರ ಮಕ್ಕಳು, ತಂದೆ ತಾಯಿಗಳು ಎಲ್ಲೋ ಸ್ವಲ್ಪ ಮನೇಲಿ ಏನೋ ಸಾವಾದ್ಮೇಲೆ ಬೇಜಾರಾಯ್ತಲ್ಲ, ಹನ್ನೊಂದು ಜನ ತೀರ್ಕೊಂಡ್ರು, ತುಂಬಾ ಬೇಜಾರಾಯ್ತು. ಬಟ್ ಆದ್ರೂ ಎಲ್ರಿಗೂ ಒಳ್ಳೇದಾಗ್ಲಿ.
ಇದಕ್ಕೆಲ್ಲ.